ಸೋಡಾನು ಹಾಕೋದು ಬ್ಯಾಡ್ರಿ, ಹಾಗೆ ರವಾನು ಹಾಕೋದು ಬ್ಯಾಡ್ರಿ. ಹಾಗೆ ನೋಡ್ರಿ, ಏಕ್ದಮ್ ಸಿಂಪಲ್ಲಾಗಿ ಸಾಫ್ಟಾಗಿ ಹಾಗೆ ಸ್ಪಾಂಜಿಯಾಗಿ ಅಕ್ಕಿ ಬಳಸ್ಕೊಂಡು ಈ ಮೆತ್ತ ಮೆತ್ತಂದು ಇಡ್ಲಿ ಹೆಂಗೆ ಮಾಡಿನಂತ ತೋರಿಸ್ತೀನಂತ್ರಿ. ಅದು ಪರ್ಫೆಕ್ಟ್ ಮೆಜರ್ಮೆಂಟ್ನಾಗ. ಈ ಇಡ್ಲಿ ಮಾಡ್ಲಕ್ಕ ನಾ ಇಲ್ಲೇನು ಮಾಡೀನಿ, 4 ಬಟ್ಟಲು ಅಕ್ಕಿ ತೊಗೊಂಡೀನಿ. ಇವು ಒಂಥರ ರೇಷನ್ ಅಕ್ಕಿನೇ ಅವರಿ. ಬೇಕಾದ್ರೆ ನೀವು ಇಡ್ಲಿ ಅಕ್ಕಿ ತಗೋರಿ, ಇಲ್ಲ ಅಂತಂದ್ರೆ ಇವು ಸೋನಾ ಮಸೂರಿ ಅಕ್ಕಿ ತಗೋರಿ. ಯಾವರ ಅಕ್ಕಿ ತೊಗೊಂಡ್ರು ಸೇಮ್ ಮೆಜರ್ಮೆಂಟ್ನಾಗ ಮಾಡಿರಿ, ಪರ್ಫೆಕ್ಟಾಗಿ ಮೆತ್ತ ಮೆತ್ತನ್ ಇಡ್ಲಿ ಮಾಡ್ಬೋದು ರೀ. ಈಗ ಇದ್ರಾಗ ನೀರು ಹಾಕಿ ಏನು ಮಾಡ್ತೀನಿ ರೀ, ಚಲೋ ಒರೆಸಿ ಒರೆಸಿ ತೊಳಿತೀನಂತ್ರಿ. ಯಾಕಂದ್ರೆ ರೇಷನ್ ಅಕ್ಕಿ ಅಂದ್ರೆ ಸ್ವಲ್ಪ ಏನಿರ್ತದೆ ರೀ, ಗಲೀಜಿರ್ತದ, ಸ್ವಲ್ಪ ಧೂಳು ಗೀಳು ಇರ್ತದಲ್ಲ, ಹೀಗಾಗಿ ಅದು ತೊಳೆದು ಬರಬೇಕಲ್ಲ. ಹೀಗಾಗಿ ಒಂದು 2ರಿಂದ 3 ಸಲರನ ತೊಳಿತೀನಂತ. ಯಾಕಂದ್ರೆ ಇಡ್ಲಿ ಚಂದ ಸಾಫ್ಟಾಗಿ ಬೆಳ್ಳಗಾಗಬೇಕಲ್ರಿ. ಮತ್ತು ಒಂದು 3 ಸಲ ತೊಳೆದು ನೀರು ಹಾಕಿ ಇಟ್ಬಿಡ್ತೀನಂತ್ರಿ. ಹಾಗೆ ಒಂದು ಬಟ್ಟಲು ಇಲ್ಲಿ ಉದ್ದಿನ ಬ್ಯಾಳಿ ತೊಗೊಂಡಿನಂತ. ಅಂದ್ರೆ 4 ಬಟ್ಟಲು ಅಕ್ಕಿಗೆ 1 ಬಟ್ಟಲು ಉದ್ದಿನ ಬ್ಯಾಳಿ ತೊಗೊಂಡಿನಿ ನೋಡ್ರಿ. ಇವಕ್ಕೂ ನೀರು ಹಾಕಿ ಚಲೋ ಒರೆಸಿ ತೊಳೆದು ತರ್ತೀನಂತ್ರಿ. ಮತ್ತು ಇವಕ್ಕೂ ನೋಡ್ರಿ ಒಂದು 2 ಸಲರ ತೊಳಿಬೇಕು. ಮತ್ತೀಗ 2 ಸಲ ತೊಳೆದಾದ್ಮೇಲೆ ನೀರು ಹಾಕಿ ಮ್ಯಾಲೆ ಮುಚ್ಚಿ ಏನು ಮಾಡ್ತೀನಿ ರೀ ಅಂದ್ರೆ ಈ ಅಕ್ಕಿ ಮತ್ತು ಉದ್ದಿನ ಬ್ಯಾಳಿಗೆ ಒಂದು 4ರಿಂದ 5 ತಾಸರ ನೆನಿಲಕ್ಕ ಬಿಟ್ಬಿಡ್ತೀನಿ ರೀ. ಹೆಚ್ಚಿಗೆ ನೆಂದ್ರೂ ಏನಾಗಲ್ಲ. ಈಗ ಒಂದು 5 ತಾಸು ಆದ್ಮೇಲೆ ಈಗೇನು ಮಾಡೀನಿ ರೀ, ಇಲ್ಲಿ 1.5 ಬಟ್ಟಲು ಮೀಡಿಯಮ್ ಅವಲಕ್ಕಿ ತೊಗೊಂಡೀನಿ ರೀ. ಯಾವಾರ ತಗೋರಿ ನಡೀತದ. ಇವು ಅಷ್ಟೇ ರೀ, ಒಂದು 2 ಸಲರ ನಾವು ತೊಳಿಬೇಕಾಗ್ತಾವ. ನಮ್ಮ ಇಡ್ಲಿ ಬೆಳ್ಳಗಾಗ್ಬೇಕಂದ್ರೆ ನಾವು ಇಲ್ಲಿ ಅಕ್ಕಿ ಬ್ಯಾಳಿ ಮತ್ತು ಈ ಅವಲಕ್ಕಿಗೆ ಚಲೋ ತೊಳಿಲೇಬೇಕಾಗ್ತದ್ರಿ. ಈಗ ತೊಳೆದಾದ್ಮೇಲೆ ಏನು ಮಾಡ್ತೀನಪ್ಪ ಅಂದ್ರೆ ಸ್ವಲ್ಪ ನೀರು ಹಾಕಿ ಏನು ಮಾಡ್ತೀನಿ, ಒಂದು 5 ನಿಮಿಷ ಇವಾಗ ಬಿಟ್ಟರೆ ಸಾಕ್ರಿ, ಜಲ್ದಿ ನಮ್ಮದು ಅವಲಕ್ಕಿ ಮೆತ್ತಗಾಗ್ತಾವ. ಈಗ ಅಲ್ಲಿಂದ ತನ ಏನು ಮಾಡ್ತೀನಪ್ಪ ಅಂದ್ರೆ ಈಗ ನೆಂದಿದ್ದೇನು ಅಕ್ಕಿ ಅವಲ್ರಿ, ಇವಕ್ಕೆ ರುಬ್ಕೊಂಡು ತರ್ತೀನಂತ. ಬೇಕಾದ್ರೆ ನೀವು ಎಲ್ಲ ಮಿಕ್ಸ್ ಮಾಡಿ ನೀವು ರುಬ್ಕೊಂಡು ಬರ್ಬೋದು. ಆದ್ರೆ ನಾ ಇಲ್ಲಿ ಸಪ್ರೇಟ್ ಸಪ್ರೇಟು ರುಬ್ಕೊಂಡು ಬರ್ತೀನಂತ್ರಿ. ಇಲ್ಲಿ ಅಕ್ಕಿ ನೋಡ್ರಿ, ಸ್ವಲ್ಪ ನೀರು ಹಾಕಿ ಏನು ಮಾಡ್ತೀನಿ ರೀ, 2 ಬ್ಯಾಚಸ್ನಾಗ ನಾನು ರುಬ್ಕೊಂಡು ತರ್ತೀನಂತ ನೋಡ್ರಿ. ಈಗ 2 ಸಲ ರುಬ್ಕೊಂಡು ತಂದಿನಂತ. ಈಗ ಇದೇ ಜಾರ್ನಾಗ ಉದ್ದಿನ ಬ್ಯಾಳೆ ಹಾಕ್ಬಿಡ್ತೀನಂತ. ಇದೇ ಉದ್ದಿನ ಬ್ಯಾಳಿದಾಗ ಈ ಅವಲಕ್ಕಿನೂ ಸೇರಿಸ್ಬಿಡ್ತೀನಂತ. ಹೆಂಗೂ ನೀವು ರುಬ್ಬೋದು ನೋಡ್ರಿ. ಇದು ಸ್ವಲ್ಪ ಘಟ್ಟದ, ಈಗ ಇದ್ರಾಗ ಸೇರಿಸ್ಬಿಡ್ತೀನಂತ. ಆ ಜಾರ್ನಾಗೂ ಸ್ವಲ್ಪ ನೀರು ಹಾಕಿ ಇದ್ರೊಳಗೆ ಹಾಕ್ಬಿಡ್ತೀನಂತ. ಈಗೇನ್ರಿ ಕಲಸದೆ ರೀ. ಈ ಬುಟ್ಟಿ ಇದಕ್ಕೆ ಸಣ್ಣದಾಗ್ಯದ್ರಿ. ನಾ ಏನು ಮಾಡ್ತೀನಂದ್ರೆ ಇನ್ನೊಂದು ಬೊಗಣಿದಾಗ ಎಲ್ಲ ಬರಕ್ ಬಿಡ್ತೀನಂತ. ಯಾಕಂದ್ರೆ ಹಿಟ್ಟು ಉಬ್ಬಿ ಬಂದ್ಮೇಲೆ ಮತ್ತು ಚಲ್ಲ ಚಾನ್ಸ್ ಇರ್ತದಲ್ರಿ, ಹೀಗಾಗಿ ಸ್ವಲ್ಪ ದೊಡ್ಡದೇ ಇಲ್ಲಿ ತೊಗೊಂಡಿನಿ ನೋಡ್ರಿ. ಅರ್ಧಕ್ಕಿಂತ ಕಮ್ಮಿ ಅದ ರೀ ನಮ್ಮ ಬ್ಯಾಟರ್ ಇಲ್ಲಿ. ನಾನು ಕೈಲಿಂದ ಏನು ಮಾಡ್ತೀನಪ್ಪ ಅಂದ್ರೆ 3ರಿಂದ 4 ನಿಮಿಷ ಒಂದೇ ಡೈರೆಕ್ಷನ್ನಾಗ ಹಿಂಗೆ ಕಲಿಸ್ತೀನಂತ್ರಿ. ಯಾಕಂದ್ರೆ ನಾ ಇಲ್ಲಿ ಸೋಡಾ ಗಿಡ ಏನೂ ಹಾಕ್ಲತ್ತಿಲ್ರಿ. ಹಿಂಗೆ ಮಾಡೋದ್ರಲ್ಲಿಂದ ಚಲೋ ಫರ್ಮೆಂಟ್ ಆಗ್ತದೆ ನಮ್ಮ ಹಿಟ್ಟು. ಮ್ಯಾಲೆ ಮುಚ್ಚಿ ಏನು ಮಾಡ್ತೀನಿ ಅಂದ್ರೆ ಒಂದು 12 ತಾಸರ ಬಿಡ್ತೀನಂತ್ರಿ. ಹೆಚ್ಚಿಗೆ ಬಿಟ್ಟರ್ನು ಏನಾಗಲ್ಲ, 12 ತಾಸರ ಬಿಡ್ಬೇಕ್ರಿ.
ನೋಡ್ರಿ, 12 ತಾಸು ಆದಮೇಲೆ ನಿಮಗೆ ತೋರಿಸ್ತೀನಂತ. ಅರ್ಧಕ್ಕಿಂತ ಕಮ್ಮಿ ಇತ್ತು ನಮ್ಮ ಬ್ಯಾಟರ್ ಇಲ್ಲಿ ಹೆಂಗೆ ಉಬ್ಬಿ ಬಂದದಂತ, ಎಷ್ಟು ಚಂದ ಫರ್ಮೆಂಟ್ ಆಗ್ಯದಂತ ನಿಮ್ಗೆ ಕಾಣಿಸ್ಲತ್ತದ್ರಿ. ಸ್ವಲ್ಪ ಇಲ್ಲಿ ಉಪ್ಪು ಸೇರಿಸ್ತೀನಂತ್ರಿ. ಈಗ ಬ್ಯಾಸ್ಗೆ ಅದಲ್ರಿ, ಜಲ್ದಿ ಹಿಟ್ಟೇನಾಗ್ತದೆ ನಮ್ದಿಲ್ಲಿ ಉಬ್ಬಿ ಬರ್ತದ. ಈಗೇನ್ರಿ ಸಾವಕಾಶ ನಾವು ಇದಕ್ಕೆ ಕಲಿಸ್ಬೇಕಾಗ್ತದ. ಜಾಸ್ತಿನೂ ಗರ ಗರ ಅಂತ ತಿರುಗಿಸಿ ಕಲಸ್ಲಕ್ಕ ಹೋಗಬ್ಯಾಡ್ರಿ, ನಮ್ಮ ಇಡ್ಲಿ ಏನಾಗ್ಬಿಡ್ತಾವ, ಹಾರ್ಡ್ ಆಗಿಬಿಡ್ತಾವ. ನಾ ಹೇಳಿದ್ದು ಮೆಜರ್ಮೆಂಟ್ನಾಗ ನೀವು ಮಾಡಿ ನೋಡ್ರಿ, ಪಕ್ಕ ಇಡ್ಲಿ ಸಾಫ್ಟ್ ಮತ್ತು ಸ್ಪಾಂಜಿ ಆಗ್ತಾವ. ಈಗ ಇಡ್ಲಿ ಪ್ಲೇಟಿಗೆ ಏನು ಮಾಡೇನ್ರಿ, ನಾ ಎಣ್ಣೆ ಒರೆಸಿನಂತ. ಸ್ವಲ್ಪ ಸ್ವಲ್ಪ ಎಣ್ಣೆ ಒರೆಸ್ಬೇಕು, ಜಾಸ್ತಿನೂ ಏನು ಹಚ್ಚೋದು ಬೇಕಾಗಲ್ಲ. ಇದರಿಂದ ನಮ್ಮ ಇಡ್ಲಿ ಏನಾಗಲ್ರಿ, ಆ ಸ್ಟ್ಯಾಂಡಿಗೆ ಮೆತ್ಕೊಳ್ಳಲ್ಲ. ಈಗ 4 ಪ್ಲೇಟಿಗೆ ಏನು ಮಾಡ್ತೀನಿ ಅಂದ್ರೆ ಇದೇ ಥರ ಎಣ್ಣೆ ಒರೆಸಿ ಇದೇ ಥರ ಬ್ಯಾಟರ್ ಹಾಕಿ ಏನು ಮಾಡ್ತೀನಿ ಅಂತಂದ್ರೆ ಆವಿ ಮೇಲೆ ಒಂದು 5ರಿಂದ 6 ನಿಮಿಷ ಕುದಿಸ್ತೀನಂತ್ರಿ. ಅಂದ್ರೆ ಏನ್ರಿ, ಸ್ಟೀಮ್ ಮಾಡಿಕೊಂಡು ಬರ್ತೀನಂತ. ಒಂದು 6 ನಿಮಿಷ ಆದ್ಮೇಲೆ ನಿಮಗೆ ತೋರಿಸ್ತೀನಂತ್ರಿ ಹೆಂಗೆ ನಮ್ಮ ಇಡ್ಲಿ ಆಗಿರ್ತಾವಂತ. ಏನ ಬಿಸಿ ಅವ, ಸ್ವಲ್ಪ ಆರಿದ್ಮೇಲೆ ನಾ ತೆಗಿತೀನಂತ. ನೋಡ್ರಿ, ಪರ್ಫೆಕ್ಟಾಗಿ ನಮ್ಮ ಇಡ್ಲಿ ಇಲ್ಲಿ ಬಂದಾವ. ಈಗ ಮುಂದೆ ನಾ ತೆಗೆದು ನಿಮಗೆ ತೋರಿಸ್ತೀನಂತ. ಮತ್ತು ತೆಗೆದ್ನು ಭಾಳ ಸರಳ ಆಗ್ತದೆ, ಯಾಕಂದ್ರೆ ನಾವು ಇಲ್ಲಿ ಪ್ಲೇಟಿಗೆ ಎಣ್ಣೆ ಹಚ್ಚಿವಲ್ರಿ, ಜಾಸ್ತಿ ಅದು ಮೆತ್ಕೊಳ್ಳಲ್ಲ. ನೋಡ್ರಿ ಎಷ್ಟು ಮೆತ್ತ ಮೆತ್ತಂದು ಇಡ್ಲಿ ಇಲ್ಲಿ ರೆಡಿ ಆಗ್ಯಾವಂತ. ಹಾಗಾದ್ರೆ ನೋಡಿರಲ್ರಿ, ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮರಿಬ್ಯಾಡ್ರಿ. ಮತ್ತು ಯಾರಾರ ಹೊಸೊಬ್ರು ನಂದು UK Saviruchi channel ನೋಡ್ಲತ್ತೀರಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ. Thank you.